ಡಿವೈನ್ ಪಾರ್ಕ್ ಪರಿಚಯ ಎಲ್ಲರೂ ಹಳಬ್ರು ಅಂತೀನಿ ಅನ್ಕೊಂಡಿದ್ದೀನಿ. ಎಷ್ಟೆಲ್ಲರೂ ಡಿವೈನ್ ಪಾರ್ಕ್ ಬಂದಿಲ್ಲ? ಕೈ ಎತ್ಬೋದಾ? ಡಿವೈನ್ ಪಾರ್ಕ್ ವಿಚಾರ ಗೊತ್ತಿಲ್ಲದೆ ಇರೋ, ಬರ್ದೇ ಇರೋ ತುಂಬಾ ಜನ ಇದ್ದೀರಲ್ಲ. ಡಿವೈನ್ ಪಾರ್ಕ್, ಡಿವೈನ್ ಪಾರ್ಕ್ ಅಂದ್ರೆ ಡಿವೈನ್ ಪಾರ್ಕ್ ಅಲ್ಲ, ಅದೊಂದು ಸ್ಪಾರ್ಕ್. ಅದೆಲ್ಲ ನಮ್ಮ ಮುಖ್ಯ ಇದು ಕೇಂದ್ರ ಬಿಂದು ನಮ್ಮ ಡಾಕ್ಟರ್ ಜಿ ಗುರು ಕೆಳಗಡೆ ಇದ್ದಾರೆ ನೋಡಿ, ಡಾಕ್ಟರ್ ಚಂದ್ರಶೇಖರ್ ಉಡುಪ ಅಂತೇಳಿ. ಅವರ ವೃತ್ತಿನಲ್ಲೇ ಅವರು ವಿವೇಕಾನಂದರನ್ನ ತನ್ನ ಗುರುವಾಗಿ ಸ್ವೀಕರಿಸಿ ಜೈ ಗುರುಜಿ ಅಂತ ಅವರಿಗೆ ಕರೀಲಿಕ್ಕೆ ಇಚ್ಛೆ ಪಟ್ಟು ಎಲ್ಲ ದೇವದೇವಿಯರ ಸಂಗಮ ಸ್ಥಾನವಾದ ಒಂದು ಡಿವೈನ್ ಪಾರ್ಕ್ ಅನ್ನ ಒಂದು ಸ್ಥಾಪನೆ ಮಾಡಲಿಕ್ಕೆ ಗುರು ಅವರನ್ನ ಅವರಲ್ಲಿ ಜೀವಂತವಾಗಿ ಈಗಲೂ ಮಾಡಿಸ್ತಾ ಇದ್ದಾರೆ. ಒಂದು ಡಾಕ್ಟರ್ ಜಿ, ಡಾಕ್ಟರ್ ಜಿ ಅಂದ್ರೆ ನಮ್ಮ ಗುರು, ನಾವೇನು ಗುರು ಅಂತ ಸ್ವೀಕರಿಸಿದೀವಿ ಅವರು ಸಾಮಾನ್ಯರಲ್ಲ. ನಮಗೆ ಗೊತ್ತು, ಎಲ್ರಿಗೂ ಅನ್ಸುತ್ತೆ ಅವರನ್ನ ಮಾಮೂಲಿ ಡಾಕ್ಟ್ರು ಮಾಮೂಲಿ ಹೆಂಗೆ ಇದ್ದಾರೆ, ಅವರೊಬ್ಬ ಮನುಷ್ಯರು. ಇಲ್ಲ, ಅವ್ರೇನ್ ಗೊತ್ತಾ, ದೈವತಾ ಸ್ವರೂಪರು, ಒಂದು ದೇವಮಾನವರು. ಅದಕ್ಕೆ ವರ್ಣಿಸಕ್ಕೆ ಆಗೋದೇ ಇಲ್ಲ. ಎಲ್ಲ ದೇವದೇವಿಯರ ಮುದ್ದಿನ ಮಗು. ಹಾಗೆ ಅವರು ಗುರುಜಿಯನ್ನ ಕೊಂಡ್ರು. ಅವರ ಅದನ್ನ ನನಗೊಲಿದ ಗುರುಜಿ ನಿಮಗೂ ಒಲಿಯಲಿ ಅನ್ನೋ ಒಂದು ಪುಸ್ತಕವನ್ನ ಪ್ರತಿಯೊಬ್ಬರು ತಗೊಂಡು ಓದಿ ಅಂತ ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು. ಯಾಕಂದ್ರೆ ಅದನ್ನು ಓದಿದ್ರೆ ಸಾಕು, ಎಲ್ಲ ವಿಚಾರವನ್ನ ಹೇಳಕ್ಕಾಗಲ್ಲ. ಇದು ಸಾಗರ, ತಲುಪ್ಸಕ್ ಆಗೋದೇ ಇಲ್ಲ. ಅದು ಪ್ರತಿಯೊಬ್ಬರು ಓದಿ ಒಂದು ಸಲ ಅಥವಾ, ಯಾಕೆಂದ್ರೆ ಜಗದಾತ್ಮಾನಂದಜಿ ಇದ್ರಲ್ಲ ಪೊನ್ನಂಪೇಟೆಯವರು, ಅವರ ಶಿಷ್ಯ ಅವರು. ಅವರು ಮಾತಾಡಿ ವಿಚಾರವನ್ನ, ಅಂದ್ರೆ ವಿವೇಕಾನಂದರು ಜೀವಂತವಾಗಿ ಗಾಳಿ ನೀರು ಬೆಳಕಲ್ಲಿ ಶಾಶ್ವತವಾಗಿದ್ದಾರೆ, ಯಾರು ಹೋರಾಟ ಮಾಡ್ತಾರೆ ಅವ್ರಿಗೆ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಯಾರು ಮನಸ್ಸು ಮಾಡಲಿಲ್ಲ. ಅಂದ್ರೆ ನನ್ನ ಗುರು ಡಾಕ್ಟರ್ ಜಿ ಮನಸ್ಸು ಮಾಡಿದ್ರು, ನಾನು ಯಾಕೆ ನನ್ನ ಗುರು ನಾನು ವಿವೇಕಾನಂದರನ್ನ ಕಾಣಬಾರ್ದು ಅನ್ನೋ ಉದ್ದೇಶಕ್ಕೆ ಅವರು ಕಂಡು ಅವರನ್ನ ಜೀವಂತವಾಗಿ ಇಟ್ಟುಕೊಂಡು ಅವರು ಎಲ್ಲಾ ದೇವದೇವಿಯರ ಪರಿಚಯವನ್ನ ಇವತ್ತಿಗೂ ಈ ಕ್ಷಣಕ್ಕೂ ಮಾಡಿಸ್ತಾ ಬರ್ತಾ ಇದ್ದಾರೆ. ಅದಕ್ಕೆ ದೇವರುಗಳ ದಿವ್ಯನೆಲೆ, ಅಲ್ಲಿ ಜಾತಿ ಭೇದ ಇಲ್ಲ. ಎಲ್ಲ ಧರ್ಮ ದೇವದೇವಿಯರನ್ನ ಪೂಜೆ, ಅಲ್ಲಾನು ಪೂಜೆ ಮಾಡ್ತಾರೆ, ಯೇಸುವನ್ನು ಪೂಜೆ ಮಾಡ್ತಾರೆ, ಬುದ್ಧನನ್ನು ಪೂಜೆ ಮಾಡ್ತಾರೆ. 21 ದೇವದೇವಿಯರಲ್ಲಿದ್ದಾರೆ, ನಿರಂತರ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನನ್ನ ಗುರುವಿನೊಟ್ಟಿಗಿದ್ದಾರೆ ಅವರು ಶಾಶ್ವತವಾಗಿ. ಅದಕ್ಕೋಗಿ ನಾವು ಅವರನ್ನ ದೇವಮಾನವರು, ಅವರಲ್ಲಿ ನಾವು ದೇವರನ್ನ ಕಾಣ್ತಾ ಇದ್ದೀವಿ. ಮತ್ತೆ ಶ್ರೀ ಗುರುಜಿಯವರು ಏನಂದ್ರೆ ಅವರೊಂದು ಭವ್ಯ ಆಧ್ಯಾತ್ಮಿಕ ಪ್ರಯೋಗಶಾಲೆ. ಅಲ್ಲಿ ಪ್ರಯೋಗ ಪಶುಗಳು ಯಾರಂದ್ರೆ ನಾವೆಲ್ಲರೂ ಪ್ರಯೋಗಕ್ಕೆ ಒಳಪಟ್ಟವರು. ಮನುಷ್ಯ ಮಾನವನಾಗಿ ನಾವೇನನ್ನ ಪಡ್ಕೋಬೇಕು, ನಮ್ಮ ಆತ್ಮ ಜಾಗೃತಿಯನ್ನ, ಅಂದ್ರೆ ಆತ್ಮ ಜಾಗೃತಿಯ ನವ್ಯ ಕೇಂದ್ರ ಅದು, ಒಂದು ಹೊಸ ಒಂದು ಕೇಂದ್ರ ಇದೆ. ನಮ್ಮ ಆತ್ಮವನ್ನ ನಾವು ಯಾವ ರೀತಿ ಉದ್ಧಾರ ಮಾಡ್ಕೋಬೇಕು, ಗುರುಜಿ ಕನಸು ಏನಿತ್ತು ಹಾಗೆ ನನ್ನ ಏಳಿಗೆಗೆ ನಿನ್ನ ಏಳಿಗೆಗೆ ನೀನೇ ಶಿಲ್ಪಿ, ಹಾಗೆ ನಮ್ಮ ವೇದಾಂತದ ನಿತ್ಯ ಮಾರ್ಗದರ್ಶನ ಅದು. ನಾವು ಅನುಷ್ಠಾನ ಮಾಡ್ಕೋಬಹುದು, ನಿತ್ಯ ಮಾರ್ಗದರ್ಶನವನ್ನ ಖಂಡಿತ ಅಲ್ಲಿ ಮಾಡ್ಕೋಬಹುದು. ಮತ್ತೆ ಭಗವತ್ ಮಾರ್ಗದರ್ಶನದ ಪವಿತ್ರ ಸ್ಥಾನ. ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ದೇವರ ಜೊತೆ ಮಾತಾಡ್ಬೋದು. ಅದು ನಾನು ಕಂಡಿದ್ದೇನೆ, ನೀವು ಕಾಣಬೇಕು ಅನ್ನೋದು ನನ್ನ ಗುರುವಿನ ಉದ್ದೇಶ.
ಅಂದ್ರೆ ಬುಧ ಕೌಶಿಕ ಋಷಿಯ ಪುಣ್ಯಭೂಮಿ. ಬುಧ ಕೌಶಿಕ ಋಷಿ ಅಂದ್ರೆ ಶಿವರಾಮರ ರಾಮ ಆದರ್ಶವಾದಿ, ಪ್ರೀತಿ ಅಲ್ವಾ, ಪ್ರೀತಿಯ ಸಾಗರ, ಅದೆಲ್ಲವನ್ನ ಅಳವಡಿಸಿಕೊಂಡು ವಿಚಾರ ತುಂಬಾ ಹೇಳಲಿಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಹೇಳ್ತೀನಿ. ಹಾಗೂ ನರನು ಹರನಾಗಲು ನಾವು ಖಂಡಿತ ಸಾಧ್ಯ ಅನ್ನೋದನ್ನ ಡಿವೈನ್ ಪಾರ್ಕ್ ತುಂಬಾ ಅಂದ್ರೆ ಸಂಸಾರಿಗಳ ಸಾಧನಾ ಗರಡಿ. ಎಷ್ಟೊಂದು ವಿಚಾರಗಳನ್ನ ಡಿವೈನ್ ಪಾರ್ಕ್ ನಿರಂತರವಾಗಿ ಕೊಡ್ತಾ ಬರ್ತಾ ಇದೆ. ನಾವೆಲ್ಲರೂ ಅದನ್ನ ಅನುಭವಿಸೋಣ ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಯಾಕಂದ್ರೆ ಡಿವೈನ್ ಪಾರ್ಕ್ ಬಗ್ಗೆ ವಿಚಾರ ಮಾಡ್ಬೇಕು ಅಂತ ಆದ್ರೆ ಸ್ವಲ್ಪ ಅಲ್ಲ, ತುಂಬಾ ಇದೆ ಅದು. ಅದು ಹೇಳಲಿಕ್ಕೆ ಗಂಟೆಗಟ್ಟಲೆ ಬೇಕು, ದಿನಗಟ್ಟಲೆ ಬೇಕು, ಅಷ್ಟಿದೆ. ಯಾಕಂದ್ರೆ ನನ್ನ ಗುರು ಹಾಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವರ ಕಣ್ಣೀರಿನ ಪ್ರಾರ್ಥನೆಯಿಂದ ನಾವಿಲ್ಲಿ ಇದ್ದೀವಿ ಇವತ್ತು ಅಂತ ಹೇಳ್ಬೋದು. ನಾನು ನನ್ನನ್ನೇ ಉದಾಹರಣೆ ತಗೋತೀನಿ, ನನಗೆ ಏನೂ ಗೊತ್ತಿಲ್ಲ. ನಾನು ಒಂದು ಅಡುಗೆ ಮಾಡ್ಕೊಂಡು ಮನೇಲಿ ಇದ್ದವಳು. ಇವತ್ತೇನಾದ್ರೂ ಮೈಕಿಟ್ಟು ಮಾತಾಡ್ತೀನಿ ಅಂದ್ರೆ ಆ ಗುರುವಿನ ಆಶೀರ್ವಾದ, ಗುರುವಿನ ಆಶೀರ್ವಾದ ತಪ್ಪಲ್ಲ. ಯಾಕಂದ್ರೆ ನಮ್ಮನ್ನ, ನಮ್ಮ ಕುಟುಂಬವನ್ನ, ನಮ್ಮ ಮನೆಯನ್ನ ಅವ್ರೇನ್ ಮಾಡ್ತಾರೆ, ನನ್ನ ಕೆಲಸಕ್ಕೆ ಬಂದಾಗ ಅವರು ನನ್ನ ಕೆಲಸದವರಾಗಿ ನನ್ನ ಮನೆಯನ್ನ ರಕ್ಷಣೆ ಮಾಡ್ತಾರೆ. ಅದು 100ಕ್ಕೆ 100 ಸತ್ಯ. ನಾವೆಲ್ಲರೂ ಅದನ್ನ ಅನುಭವಿಸ್ತಾ ಇದೀವಿ. ಅದನ್ನ ನಾವೆಲ್ಲರೂ ಮಾಡುವಂತ ನಿಮ್ಮನ್ನು ಕೇಳ್ಕೊತೀನಿ. ಅದಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಮುಂದೆ ಅವರು ಆತ್ಮೋನ್ನತಿ ಶಿಬಿರ ಅಂದ್ರೆ ಮನನ, ಬಂಧನ, ಸ್ಮರಣ, ಗಮನ ಅನ್ನೋ ವಿಚಾರವನ್ನ ಅವ್ರು ಹೇಳ್ಕೊಡ್ತಾರೆ ಯಾವ ರೀತಿ ಅನ್ನೋದನ್ನ. ಅದು ಸಹ ಗುರುಜಿಯೇ ಕೊಟ್ಟದ್ದು. ಅವರಿಗೆ ಅವಕಾಶ ಮಾಡಿಕೊಡ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನ ಮುಕ್ತಾಯ. ಜೈ. ನಿಶೀದಿ ತುಮಿ ಅಮಾರ್, ತುಮಿ ಸುಖ, ತುಮಿ ಶಾಂತಿ, ತುಮಿ ಹೇ ಅಮೃತ ಪಾತ, ತುಮಿ ತೋ ಆನಂದ ಲೋಕ, ತುಮಿ ತೋ ಆನಂದ ಲೋಕ, ಜುಡಾओ ಪ್ರಾಣನಾಶ ಶೋಕ ತಾಪಹರಣ ತೋಮಾರ ಚರಣ ಅಸೀಮ ಶರಣ ದೀನ ಜನ. ತುಮಿ ಬಂಧು ತುಮಿ ನಾಥ ತುಮಿ ಬಂಧು.
ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಶ್ರೀ ಗುರುಜಿ, ಪರಮ ಗುರುಜಿ, ಮಹಾಮಾತೆ ಹಾಗೂ ನಮ್ಮ ಆಧ್ಯಾತ್ಮಿಕ ಗುರುಗಳಾದ ಪೂಜ್ಯ ಡಾಕ್ಟರ್ ಜಿ ಅವರಿಗೆ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತಾ, ಈ ಕ್ಷೇತ್ರದ ಎಲ್ಲ ದೇವದೇವಿಯರಿಂದ ಆಶೀರ್ವಾದವನ್ನು ಬೇಡುತ್ತಾ ಇಂದಿನ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸುವ ಹಾಗೆ ಸೇರಿದಂತೆ ಎಲ್ಲ ಆತ್ಮೀಯ ಭಕ್ತ ಬಂಧುಗಳಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಶಶಿಕಲಾ ಹೇಳಿದ ಹಾಗೆ ಆ ಗುರುವಿನ ಒಂದು ಮಹತ್ವ, ಡಿವೈನ್ ಪಾರ್ಕಿನ ಮಹತ್ವದ ಬಗ್ಗೆ ತಿಳಿಸಿದ್ದಾರೆ. ಈ ಆತ್ಮೋನ್ನತಿ ಶಿಬಿರ ಏನಿದೆಯಾ, ಇದು ಸ್ವಾಮಿ ವಿವೇಕಾನಂದರ ಒಂದು ಕನಸು. ಏನ್ ಹೇಳಿದ್ರೆ, ಪ್ರತಿಯೊಬ್ಬರು ನಾವು ಉದ್ಧಾರ ಆಗ್ಬೇಕು. ನಮ್ಮ ಉದ್ಧಾರ ಅಂತ ಹೇಳಿದ್ರೆ ಮುಖ್ಯವಾಗಿ ನಮ್ಮ ಆತ್ಮದ ಉದ್ಧಾರ ಆಗ್ಬೇಕು. ಆ ಆತ್ಮದ ಉದ್ಧಾರದ ಮುಖಾಂತರ ನಾವು ಜನ ಮೆಚ್ಚುವ ಹಾಗಲ್ಲ, ಜನಾರ್ದನ ಮೆಚ್ಚುವ ಹಾಗೆ ನಮ್ಮ ದಿನಚರಿಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು ಅಂತ ಹೇಳುವಂಥದ್ದು ಒಂದು ವಿಚಾರ. ಆದ್ರೆ ಎರಡನೇದಾಗಿ ನಾವು ಪ್ರತಿಯೊಬ್ಬರು ಕೂಡ ಏನೂ ಅರಿಯದೆ, ಏನೂ ತಿಳಿಯದೆ, ಸರಿಯಾದ ಗುರುವಿನ ಮಾರ್ಗದರ್ಶನ ಇಲ್ಲದೆ ಇನ್ನು ಕೂಡ ಪಶುತ್ವದಲ್ಲಿದ್ದೇವೆ. ಆ ಪಶುತ್ವದಿಂದ ಮಾನವತ್ವಕ್ಕೆ ಬರಬೇಕು, ಮಾನವತ್ವದಿಂದ ದೈವತ್ವಕ್ಕೆ ಏರ್ಬೇಕು. ಅದೆಲ್ಲವೂ ಆಗ್ಬೇಕು ಅಂತಾದ್ರೆ ಸರಿಯಾದ ಗುರುವಿನ ಮಾರ್ಗದರ್ಶನ ನಮ್ಗೆ ಬೇಕು. ಇದು ಯಾವ ರೀತಿ ಅಂತ ಹೇಳಿದ್ರೆ, ನಾವೆಲ್ಲ ಸಂಸಾರಿಗಳು. ಸಂಸಾರದಲ್ಲಿ ಇದ್ದುಕೊಂಡು ಸಂಸಾರದ ಕೆಲಸ ಕಾರ್ಯಗಳ ನಡುವೆ ಭಗವಂತನನ್ನು ಕೂಡ ನೆನಪಿಸಿಕೊಳ್ಳುತ್ತಾ, ಭಗವಂತನನ್ನು ಆರಾಧನೆ ಮಾಡಿಕೊಳ್ಳುತ್ತಾ, ಅದನ್ನು ಹೇಳ್ತಾರೆ, ಮನೆಯಲ್ಲಿ ಸಂಸಾರಿಗಳು, ಮನದಲ್ಲಿ ನಾವೆಲ್ಲರೂ ಸನ್ಯಾಸಿಗಳಾಗಿ ನಮ್ಮ ಜೀವನವನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ಹೇಳುವಂಥದ್ದು ಇಲ್ಲಿಯ ಆತ್ಮೋನ್ನತಿಯ ಮುಖ್ಯ ವಿಚಾರ.
ನಮ್ಮ ಒಳಗೆ ಒಂದು ಶಕ್ತಿ ಇದೆ ಅಂತೇಳಿ. ಹಾಗಾದ್ರೆ ಇಲ್ಲಿ ಒಂದು ಪ್ರಶ್ನೆ ಬರ್ಬಹುದು, ನಮ್ಮ ಒಳಗೆ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನೇ ದೇವರು ಅಂತ ಹೇಳಿ ಕರಿತೇವೆ. ಆದ್ರೆ ಆ ಒಳಗೆ ಇರುವಂತ ಆ ದೇವರ ಒಂದು ಆವಿರ್ಭಾವದ ಅನುಭವ ನಮ್ಗೆ ಯಾರಿಗೂ ಆಗ್ತಾ ಇಲ್ಲಲ್ಲ. ಯಾಕೆ ಆಗ್ತಾ ಇಲ್ಲ? ದೇವರಿಂದ ಒಳಗೆ ಮಾತಾಡ್ತಾನೆ, ಸೂಚನೆಯನ್ನು ಕೊಡ್ತಾನೆ, ಇದನ್ನು ಯಾವುದನ್ನು ಗ್ರಹಿಸುವ ಮಟ್ಟಕ್ಕೆ ನಾವು ಹೋಗ್ಲಿಲ್ಲ. ಯಾಕೆ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಇದರ ವಿಚಾರವನ್ನು ನಮ್ಗೆ ಯಾರು ಹೇಳಿದವರಿಲ್ಲ.
ಇವತ್ತು ಡಿವೈನ್ ಪಾರ್ಕ್ ಅಲ್ಲಿ ಶ್ರೀ ಗುರುಜಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಮಗು ನಿನ್ನೊಳಗೆ ಶಕ್ತಿ ಇದೆ, ಆ ಶಕ್ತಿ ಮಾತಾಡ್ತಾ ಇದೆ, ಆದ್ರೆ ನಿಮ್ಗೆ ಕೇಳಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಏನು ಅಂತ ಕೇಳಿದ್ರೆ, ನಮ್ಮಲ್ಲಿ ಬೇಡದ ವಿಚಾರಗಳು, ಬೇಡದ ಭಾವನೆಗಳು, ಆ ಕೆಟ್ಟ ಮಾತು, ನಾವು ಮಾಡುವಂತ ಕೆಲಸ ಅಂದ್ರೆ ಭಗವದ್ ಅರ್ಪಣ ಭಾವದಲ್ಲಿ ಮಾಡ್ತಾ ಇಲ್ಲ. ಈ ಎಲ್ಲದರ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಆ ಒಳಗೆ ಇರುವಂತ ಶಕ್ತಿ, ಆ ದೇವರು, ಆ ಸೋಲ್, SOUL ಸೋಲ್ ಅಂತ ಹೇಳ್ತೇವೆ, ಇದನ್ನು ಬೇಡದ ವಿಚಾರಗಳು ಮುತ್ತಿಕೊಂಡಿದೆ. ಈಗ ಭಗವಂತ ಹೇಗೆ ಇದ್ದಾನೆ ಅಂತ ಕೇಳಿದ್ರೆ, ಬೂದಿ ಮುಚ್ಚಿದ ಕೆಂಡದ ಹಾಗೆ ಇದ್ದಾನೆ. ಕೆಂಡ ಇದೆ, ಬೂದಿ ಇದೆ. ಸೊ ನಮ್ಗೆ ಏನಾಗಿದೆ ಈಗ? ಆ ಬೂದಿ, ಆ ಭಗವಂತ ಇದ್ದಾನೆ ಅಥವಾ ಆ ಒಳಗೆ ಕೆಂಡ ಇದೆ ಅಂತ ಹೇಳಿ ಮುಟ್ಟಿಯಷ್ಟೇ ನೋಡ್ಬೇಕು ನಾವು, ಮೇಲಿಂದ ನೋಡುವಾಗ ಕೆಂಡ ಕಾಣುವುದಿಲ್ಲ. ಆದ್ರಿಂದ ಇವತ್ತಿನ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮನ್ನು ಏನು ಮೆತ್ತಿಕೊಂಡಿದೆ, ಯಾಕೆ ಮೆತ್ತಿಕೊಂಡಿದೆ, ಇದನ್ನು ಹೋಗಲಾಡಿಸುವುದು ಹೇಗೆ? ಅದಕ್ಕೆ ಹೇಳ್ತಾರೆ, ನಮ್ಮನ್ನು ಬೇರೆ ಏನು ಮುತ್ತಿಕೊಂಡದಲ್ಲ, ಅಹಮಿಕೆ ನನ್ನನ್ನು ಮುತ್ತಿಕೊಂಡಿದ್ದು. ನಾನು ಗೊತ್ತಿದೆ ಅಲ್ಲ, ಅಹಮಿಕೆ ಹೇಳಿದ್ರೆ ನಾನು ಮತ್ತೆ ನನ್ನದು, ನನ್ನಿಂದ ನಾನೇ ಮಾಡಿದ್ದು, ಎಲ್ಲವನ್ನು ನಾನೇ ಮಾಡಿದ್ದು ಅಂತ ಹೇಳುವಂತ ಅಹಮಿಕೆ. ಈ ಅಹಮಿಕೆ ಯಾಕೆ ಬಂತು? ಒಳಗೆ ಶಕ್ತಿ ಇದೆ ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ, ಆ ಶಕ್ತಿಯಿಂದ ಕೆಲಸ ಆಯ್ತು ಅಂತ ಹೇಳಿ ಗೊತ್ತಿಲ್ಲ. ಸೊ ಈಗ ಏನಾಗ್ಬೇಕು? ಆ ಅಹಮಿಕೆ ನಮ್ಮಿಂದ ಹೋಗ್ಬೇಕು. ಅದು ಹೋದಾಗ ಒಳಗೆ ಇರುವಂತ ಭಗವಂತನ ಆ ಒಂದು ಅನುಭವ ನಮಗೆ ಆಗ್ತದೆ ಅಂತ ಹೇಳ್ತಾರೆ. ಅದನ್ನು ಶ್ರೀ ಗುರುಜಿ ಹೇಳ್ತಾರೆ, ನಮ್ಮೊಳಗೆ ಶಕ್ತಿ ಇದೆ, ಆ ಶಕ್ತಿಯನ್ನು ಶಿವ ಅಂತ ಹೇಳಿ ತಿಳ್ಕೊಳ್ಳುವ. ದೇಹದ ಒಳಗೆ ಭಗವಂತ ಇದ್ದಾನೆ, ನಾವು ಶಿವನಾಗಿದ್ದೇವೆ, ಆ ಭಗವಂತನ ಅಂಶ ಆಗಿದ್ದೇವೆ, ಭಗವಂತನ ಒಂದು ಕಿಡಿಯಾಗಿದ್ದೇವೆ. ದೇಹ ಇಲ್ಲದ, ಶಿವನು ಇಲ್ಲದ ದೇಹವನ್ನು ಏನ್ ಹೇಳ್ತಾರೆ? ಶವ ಅಂತ ಹೇಳಿ ಹೇಳ್ತಾರೆ. ನೋಡಿ ವ್ಯತ್ಯಾಸ. ಕಣ್ಣು ಮೂಗು ಬಾಯಿ ಎಲ್ಲ ಇಲ್ವಾ? ಎಲ್ಲವೂ ಹಾಗೇ ಇದೆ. ಕಣ್ಣಿಗೆ ದೃಷ್ಟಿ ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ, ಮಾತಾಡುವ ಒಳಗೆ ಏನು ಶಕ್ತಿ ಇತ್ತ ಎಲ್ಲವೂ ಹೊರಟು ಹೋಯಿತು. ಹಾಗಿರುವಾಗ ಅಲ್ಲಿ ಏನಾಗ್ಬೇಕು ಅಂತ ಹೇಳಿದ್ರೆ, ಈ ಎಲ್ಲವನ್ನು ನಾವು ಮತ್ತೆ ಪಡಿಬೇಕು. ಅಹಮಿಕೆ ನಮ್ಮಿಂದ ದೂರ ಆಗ್ಬೇಕು, ಭಗವಂತನ ಅನುಭವ ನಮ್ಗೆ ಆಗ್ಬೇಕು. ಆಗ್ಬೇಕು ಅಂತ ಆದ್ರೆ ಶ್ರೀ ಗುರುಜಿ ಇಲ್ಲಿ 4 ರೀತಿಯ ವಿಚಾರವನ್ನು ಕೊಟ್ಟರು. ಅಂದ್ರೆ 4 ಭಾಗಗಳನ್ನಾಗಿ ಮಾಡಿದ್ರು. ಒಂದು ಬಂಧನ, ಎರಡನೇದು ಮನನ, ಮೂರನೇದು ಸ್ಮರಣ, ಕೊನೆಯದ್ದು ಗಮನ ಅಂತೇಳಿ. ಈ 4 ಮಾತಾಡಿ ಏನಾದ್ರೂ ಜಡತ್ವ ಇದ್ರೆ ಹೋಗ್ತದೆ ಅಲ್ಲ? ಇಲ್ಲ, ಖಂಡಿತವಾಗಿ ಇಲ್ಲ. ಯಾಕೆ? ಪಕ್ಷಿ ಸ್ವಚ್ಛಂದವಾಗಿ ಹಾರಾಡಬೇಕು. ಈ ಭಗವಂತನ ಸೃಷ್ಟಿ ಏನಿದೆಯಾ ಅದರ ಪ್ರತಿ ಒಂದು ಕ್ಷಣವನ್ನು ಅನುಭವಿಸುವುದು ಯಾವುದು ಅಂತ ಹೇಳಿದ್ರೆ ಇದೇ ಪಕ್ಷಿಗಳು. ಅವುಗಳಿಗೆ ನಿಮ್ಮ ಚಿನ್ನದ ಪಂಜರದಲ್ಲಿಟ್ಟರು ಬಂಧನ ಬಂಧನವೇ. ಅದೇ ರೀತಿಯಲ್ಲಿ ನಾವು ಸಂಸಾರದಲ್ಲಿದ್ದೇವೆ. ಇದು ಒಂದು ಬಂಧನವ? ಸಂಸಾರ ಬಂಧನವ? ಯಾಕೆ ಹೇಳ್ತೀರಿ?
ಯಾಕೆ ಬಂಧನ? ಇದು ಜವಾಬ್ದಾರಿ ಇದೆ ಯಾರಿಗೆ? ಹೆಣ್ಣಿಗೆ ಮಾತ್ರ? ಎಲ್ಲರಿಗೂ ಇದೆ. ನೋಡಿ, ಹೆಣ್ಣು ಅಷ್ಟರವರೆಗೆ ಸ್ವಚ್ಛಂದವಾದ ಹಕ್ಕಿ. ಅಮ್ಮ ನಾನು ಹೇಗೂ ಮಂಗ ಮಾಡಿ ಹಾಗೆ ಹೀಗೆ ಅಂತ ಹೇಳಿ ಲೇಟಾಗಿ ಬಂದದಕ್ಕೆ ಕಾರಣ ಕೊಟ್ಟು ಸುಮ್ಮನೆ ಇರ್ತಾ ಇದ್ಲು. ಯಾವಾಗ ಈ ಜವಾಬ್ದಾರಿ ಬರ್ತದೆ, ಮುಂದೆ ಬರ್ತದೆ ನಮಗೆ ಮದುವೆ ವಿಚಾರ. ಯಾಕೆಂದ್ರೆ ಈ ಬಂಧನ ಆರಂಭ ಆಗುವುದೇ ಮದುವೆಯಿಂದ. ಅಷ್ಟರವರೆಗೆ ಸ್ವಚ್ಛಂದವಾಗಿದ್ದವಳಿಗೆ ಒಂದು ಕಡಿವಾಣ ಬಿಟ್ಟು ಹೇಳುವವರು ಕೇಳುವವರು ಒಬ್ರು ಇದ್ದಾರೆ ಅಂತ ಹೇಳಿ, ಅದೇ ರೀತಿಯಲ್ಲಿ ಗಂಡನಿಗೆ ಕೂಡ ಇಷ್ಟವರೆಗೆ 10 ಗಂಟೆಗೆ ಬರ್ತಾ ಇದ್ದ, ಈಗ ಮದುವೆ ಆದ್ಮೇಲೆ ಮೂಗುದಾರ ಮನೆಯಲ್ಲಿದೆ. ಸೊ ಅವನು ಏನಾಗ್ಬೇಕು ಅಂತ ಹೇಳಿದ್ರೆ, ಈ ಬಂಧನ ಒಳಗೆ ಆತ್ಮ, ದೇಹದ ಒಳಗೆ ಸೇರಿಕೊಂಡಂತ ಆತ್ಮಕ್ಕೆ ಬಂಧ ವಿಮುಕ್ತ ಯಾವಾಗ ಆಗುದು ಅಂತ ಹೇಳಿದ್ರೆ ಸಾವಲ್ಲಿ. ಆದ್ರೆ ಇವತ್ತಿನ ಈ ವಿಚಾರಗಳು ಏನಿದೆಯಾ, ಜೀವಂತವಾಗಿ ಇರುವಾಗಲೇ ಇದು ಆ ಬಂಧನದಲ್ಲಿ ಸಿಲುಕ ಹಾಕಿಕೊಳ್ಳದೆ, ಬಂಧನದಲ್ಲಿ ಇದ್ರೂ ಕೂಡ ಆ ಭಗವಂತನ ಒಂದು ಆ ಅನುಭವವನ್ನು ಪಡೆಯುವಂಥದ್ದು ಇದು. ಅಂದ್ರೆ ಈಗಾಗಲೇ ಹೇಳಿದ ಹಾಗೆ ಮನೆಯಲ್ಲಿ ಸಂಸಾರಿಗಳಾಗಿದ್ದುಕೊಂಡು ಮನದಲ್ಲಿ ಸನ್ಯಾಸಿಯಾಗಿದ್ದಾಗ ಈ ಬಂಧನದಿಂದ ಹೊರ ಬರಲಿಕ್ಕೆ ಸಾಧ್ಯ ಅಂತ ಹೇಳುವಂಥದ್ದು ವಿಚಾರ. ಈಗ ಮೊತ್ತ ಮೊದಲನೇದಾಗಿ ಬಂಧನ ಅಂತ ಹೇಳಿದ್ರೆ ಈಗಾಗಲೇ ಹೇಳಿದ್ದೇವೆ ನಾವು, ಮದುವೆಯಿಂದ ಆರಂಭ. ಈ ಮದುವೆ ಅಂತ ಹೇಳುವಂಥದ್ದು ಶಾಸ್ತ್ರದ ಪ್ರಕಾರ ಧರ್ಮದ ಒಂದು ಚೌಕಟ್ಟಿನಲ್ಲಿ ಹಿರಿಯರ ಸಮ್ಮುಖದಲ್ಲಿ ಪತಿ ಪತ್ನಿಯರಾಗ್ತಾರೆ. ಮುಂದೆ ತತ್ವಗಳಿಗೆ ಅರ್ಥವನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಆ ದಿನ ಆರತಿ ಮಾಡುವ ಉದ್ದೇಶ ಭಗವಂತನ ಸೃಷ್ಟಿಯ ಆ ಕ್ರಿಯೆಯಲ್ಲಿ ಈ ದಂಪತಿಗಳು ಪಾಲುದಾರರಾಗಲಿಕ್ಕಿದ್ದಾರೆ. ಹೌದಾ? ಹೌದಾ? ಹೇಗೆ ಹೇಗೆ ಒಂದು ಮಗುವನ್ನು ಪಡೆಯುವ, ಮಗುವನ್ನು ಸೃಷ್ಟಿ ಮಾಡುವಂತ ಕೆಲಸ.
ಇವತ್ತಿನ ಈ ಒಂದು ಆತ್ಮೋನ್ನತಿ ಶಿಬಿರಕ್ಕೆ ಬಂದಿರುವ ನಿಮ್ಮೆಲ್ಲರನ್ನ ಇನ್ನೊಂದು ಬಾರಿ ಅಭಿನಂದಿಸ್ತಾ, ಇವತ್ತೊಂದು ವಿಶೇಷವಾದ ದಿನ. ಏನ್ ಇವತ್ತಿನ ವಿಶೇಷತೆ ಹೇಳ್ಬೋದಾ? ಏನಂತಂದ್ರೆ ಯಾವೆಲ್ಲ ವಿಚಾರಗಳನ್ನ ಹಾಗಾದ್ರೆ ಮನನ ಮಾಡಬೇಕು ನೋಡಿ. ಇಲ್ಲಿ ಏನಂತಂದ್ರೆ ನಾವು ಎಲ್ಲರೂ ಶಾಂತಿಯಿಂದ, ಸಮಾಧಾನದಿಂದ, ಸುಖದಿಂದ, ಆನಂದದಿಂದ, ನೆಮ್ಮದಿಯಿಂದ ಇರ್ಬೇಕಂತ ಬಯಸ್ತೇವೆ, ಹೌದಾ? ಸೊ ಆ ಶಬ್ದಗಳೆಲ್ಲ ಕೇಳಲಿಕ್ಕೆ ಎಷ್ಟು ಖುಷಿ ಆಗುತ್ತಲ್ವಾ, ಆನಂದವಾಗಿರುವುದಂತ, ಖುಷಿಯಾಗಿರುವುದಂತ. ಆದ್ರೆ ಎಷ್ಟರ ಮಟ್ಟಿಗೆ ಇದ್ದೇವೆ ಅನ್ನೋದು ಪ್ರಶ್ನೆ ಅಲ್ವಾ? ಸೊ ಖುಷಿಯಾಗಿರ್ಬೇಕು, ಆನಂದದಿಂದ ಇರ್ಬೇಕು, ನೆಮ್ಮದಿಯಿಂದ ಇರ್ಬೇಕು ಅಂತ ನಾವೆಲ್ಲರೂ ಬಯಸ್ತೇವೆ. ಎಲ್ಲರೂ ಹೇಳೋದೇ ನನಗೆ ಮೊದಲು ಮನಸ್ಸಿಗೆ ಶಾಂತಿ ಬೇಕು ಅಂತ ಅಲ್ವಾ? ಎಲ್ರಿಗೂ ಬೇಕಾಗುದು ಅದು ಮೊದಲು, ನನಗೆ ಮನಸ್ಸಿಗೆ ಶಾಂತಿ ಬೇಕು, ನೆಮ್ಮದಿ ಬೇಕು, ಆನಂದ ಬೇಕು. ನೋಡಿ, ಯಾವುದೇ ಟೆನ್ಷನ್ ಇರಬಾರ್ದು, ಮಕ್ಕಳ ಲೈಫಲ್ಲಿ ಒಳ್ಳೆ ಸೆಟ್ಲ್ ಆಗಿರ್ಬೇಕು, ಆ ಕೈಯಲ್ಲಿ ಸಾಕಷ್ಟು ಹಣ ಇರ್ಬೇಕು, ಒಂದು ಚೆನ್ನಾಗಿ ಒಂದು ಮನೆ ಕಟ್ಟಿರ್ಬೇಕು, ಓಡಾಡ್ಲಿಕ್ಕೆ ಒಂದು ಕಾರ್ ಇರ್ಬೇಕು, ಎಲ್ಲರೂ ಬಯಸ್ತಾರೆ, ಹೌದಾ? ಸಂಸಾರಿಗಳಾಗಿದ್ದವರು ಅಲ್ವಾ ಬಯಸ್ತಾರೆ. ಅದು ಬಯಸಿದ್ರೆ ಏನು ಖಂಡಿತ ತಪ್ಪಲ್ಲ, ಯಾಕಂದ್ರೆ ಸಂಸಾರಿಗಳು.
ಅದೆಲ್ಲ ಬೇಕಾಗುತ್ತೆ. ಸೊ ಅದರ ಜೊತೆಗೆ ಶಾಂತಿ, ಸಮಾಧಾನ, ನೆಮ್ಮದಿ ಇದೆಲ್ಲ ಇದೆ ಅಂತ ಹೇಳಿ ಆದ್ರೆ ಜೀವನ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಸೊ ನಾವು ಹಾಗಾಗಿ ನಾವು ಎಲ್ಲರೂ ಅದನ್ನ ಬಯಸ್ತಾರೆ. ಸೊ ಇಲ್ಲಿ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬಯಸುವುದು ಮುಖ್ಯ ಅಲ್ಲ, ಬಯಸಿದ್ದನ್ನ ನಾವು ಪಡೆಯೋದು ಹೇಗೆ ಅನ್ನೋದು ಅಲ್ವಾ? ಸೊ ಅದೆಲ್ಲ ನನ್ಗೆ ಜೀವನದಲ್ಲಿ ಸಿಗ್ಬೇಕು ಅಂತ ಹೇಳಿ ಆದ್ರೆ ಏನಾಗ್ಬೇಕಾಗಾದ್ರೆ ಏನು ಬೇಕು ನೋಡಿ. ಇಲ್ಲಿ ಏನಾಗ್ಬೇಕು ಅಂತಂದ್ರೆ, ಈಗ ಅವ್ರು ಹೇಳಿದ್ರಲ್ಲ ಬಂಧನ, ಬಂಧನ ಇರಬಾರ್ದು ಅಷ್ಟೇ. ಬಂಧನ ಇಲ್ಲದೆ ಇದ್ರೆ ನಾವು ಯಾವುದನ್ನೆಲ್ಲ ನಾವು ಬಯಸಿದ್ದೇವೆ, ಈಗ ನಾವು ಹೇಳಿದ್ದು ಶಾಂತಿ, ಸುಖ, ನೆಮ್ಮದಿ, ಆನಂದ, ಅದು ಸಿಗ್ಲಿಕ್ಕೆ ಸಾಧ್ಯ ಇದೆ ಅಂತ ಗುರುಜಿ ಹೇಳ್ತಾ ಇರೋದು. ಸೊ ಬಂಧನ ಇರಬಾರ್ದು ಅಷ್ಟೇ. ಈಗ ಉದಾಹರಣೆ ನೋಡಿ, ಕೇಜ್ರಿವಾಲ್ ಹಿಡಿದು ತಗೊಂಡು ಜೈಲಿಗೆ ಹಾಕಿಟ್ರು, ಹೌದಾ? ಎಷ್ಟು ಖುಷಿಯಾಗಿದ್ರು ಅಲ್ವಾ? ಇದಕ್ಕೆ ನಮ್ಮದೇ ದೇಹ ಇದು, ನಮ್ಮ ದೇಹ ಅಂತ ನಾವು ಹೇಳ್ತೇವೆ. ಆದ್ರೆ ಈ ದೇಹದೊಳಗೆ ಏನಾಗುತ್ತೆ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಏನೆಲ್ಲ ನಡೀತಾ ಇದೆ ಗೊತ್ತಿಲ್ಲ. ಅದರ ಅರ್ಥ ಏನು, ಒಳಗಡೆ ಒಂದು ಶಕ್ತಿ ಇದೆ ಅಲ್ಲ, ಅದು 90% ಜಾಸ್ತಿ ಕೆಲಸ ಎಲ್ಲ ಜವಾಬ್ದಾರಿ ತಗೊಂಡು ಆ ಶಕ್ತಿ ಮಾಡ್ತಾ ಇದೆ. ಹಾಗಾಗಿ ನಮ್ಗೆ ಇದು ಯಾವ್ದು ಗೊತ್ತಾಗ್ತಾ ಇಲ್ಲ. ನಾವು ಆರಾಮವಾಗಿದ್ದೇವೆ. ನಾವ್ ಹೇಳ್ತೇವೆ ಇದು ನನ್ನ ದೇಹ, ನನ್ನ ದೇಹ ಅಂತ ನಾವು ಹೇಳ್ತೇವೆ. ನೋಡಿ, ಆಗ ಅವ್ರು ಹೇಳಿದಾಗೆ ನನ್ನ ಮಗು ಅಂತ ನಾವು ಹೇಳ್ತೇವೆ. ಆದ್ರೆ ನಾವು ಆ ಒಂದು ಮಗುವನ್ನ, ಆ ಮಗುವಿನ ಒಂದು ಉಗುರನ್ನು ಸೃಷ್ಟಿಸಲಿಕ್ಕೆ ನಮಗೆ ಸಾಧ್ಯ ಇದೆಯಾ? ಒಂದು ಕೂದಲ ಸೃಷ್ಟಿಸಲಿಕ್ಕೆ ಸಾಧ್ಯ ಇದೆಯಾ? ಅಂದ್ರೆ ಆ ಏನು ಆ ದೇಹದ ಒಳಗಿದ್ದುಕೊಂಡು ಪ್ರತಿ ಆ ಜೀರ್ಣಕ್ರಿಯೆ, ಆ ಬೆಳವಣಿಗೆ, ಪ್ರತಿಯೊಂದು ಜೀವಕೋಶದಲ್ಲೂ ಆ ಕೆಲಸ ನಡೀತಾ ಇದೆ, ಆ ಒಳಗಿನ ಶಕ್ತಿ ಕೆಲಸ ಮಾಡ್ತಾ ಇದೆ. ಸೊ ಹಾಗಾಗಿ ಒಳಗಿನ ಪ್ರಾಣಶಕ್ತಿ ಇದೆಯಲ್ಲ, ಅದು ಯಥಾರ್ಥವಾಗಿ ನಮ್ಮನ್ನು ಬದುಕಿಸುವ ಶಕ್ತಿ. ಆ ಪ್ರಾಣಶಕ್ತಿಯಿಂದಾಗಿ ನಾವು ಬದುಕ್ತಾ ಇರೋದು. ಈಗ ನೋಡಿ, ಈಗ ಅವರು ಜ್ಯೂಸ್ ತಂದು ಕೊಡ್ತಾರೆ ಅಥವಾ ನೀರು ತಂದು ಕೊಡ್ತಾರೆ ಕುಡಿಯಕ್ಕೆ. ಆ ನೀರು ನಮ್ಮ ಕೈಗೆ ಬರ್ಬೇಕಂತ ಹೇಳಿ ಆದ್ರೂ ಅದರಿಂದ ಎಷ್ಟೊಂದು ಹೋರಾಟ ಇದೆ, ನಾವು ಆಲೋಚನೆ ಮಾಡ್ಬೇಕು. ಯಾಕಂತ ಹೇಳಿ ನೋಡಿ, ಆ ಸಮುದ್ರದ ನೀರೆಲ್ಲ ಆವಿಯಾಗಿ ಆಕಾಶಕ್ಕೆ ಹೋಗಿ ಮೋಡ ಆಗಿ ಅದು ಪುನಃ ತಂಪಾದ ಗಾಳಿಯಿಂದ ಪುನಃ ಭೂಮಿಗೆ ಬಂದು ಆಲೋಚನೆ ಮಾಡಿ, ಆ ಗದ್ದೆಯಲ್ಲಿ ಆ ಬೆಳೆ ಎಲ್ಲ ಆಗಿ ಬರ್ಬೇಕಾದ್ರೆ ನೋಡಿ ಇದೆಲ್ಲ ಯಾರು ಮಾಡ್ತಾರೆ? ಅದಕ್ಕೆ ಗುರುಜಿ ಹೇಳ್ತಾರೆ ಭಗವಂತ ನೋಡಿ, ಅದಕ್ಕೆ ಹೇಳುದು ಏನು ತ್ವಮೇವ ಮಾತಾಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ ಅಂತ. ಅಂದ್ರೆ ನೀನೇ ನನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನೇ ಅಂತ. ಯಾಕಂತ ಹೇಳಿದ್ರೆ ಭಗವಂತ ಆ ರೀತಿ ಎಲ್ಲವೂ ಆಗಿದ್ದುಕೊಂಡು ನಮ್ಮನ್ನ ಬದುಕಿಸ್ತಾ ಇದ್ದಾನೆ. ಒಂದು ದೊಡ್ಡ ದುರ್ದೈವ ಏನಂತ ಹೇಳಿದ್ರೆ ನಾವು ಅದನ್ನು ಗಮನಿಸ್ತಾ ಇಲ್ಲ. ನಾವು ಗಮನಿಸ್ತಾ ಇಲ್ಲ, ನಾವು ನಮ್ಮದೇ ಒಂದು ಲೋಕದಲ್ಲಿದ್ದೇವೆ. ನಮ್ಮ ಆಫೀಸ್ ಕೆಲಸ, ನಮ್ಮ ಮನೆ ಕೆಲಸ ಅಂತ ಹೇಳ್ಕೊಂಡು ನಾವು ಇದ್ರಲ್ಲಿ ಇರ್ತೇವೆ ಬಿಟ್ರೆ, ಈ ಹಿಂದುಗಡೆಯಿಂದ ಒಂದು ಶಕ್ತಿ ಎಲ್ಲವನ್ನು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇರೋದನ್ನ ನಾವು ಗಮನಿಸ್ತಾ ಇಲ್ಲ. ಗಮನಿಸಿದ್ರೆ ನಮ್ಗೆ ಎಲ್ಲೋ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಈಗ ನೀವು ಇಷ್ಟ ಇಲ್ಲಿ ಏನು ಆಡಿಯನ್ಸ್ ಇಲ್ಲಿ ಕೂತಿದ್ದೀರಿ, ನಿಮ್ಗೆ ಕೇಳಲಿಕ್ಕೆ ಸಹಾಯ ಆಗ್ಬೇಕಂದ್ರೆ ಒಂದು ಮೈಕ್ ಇದೆ, ಹೌದಾ? ಈ ಮೈಕ್ ಅನ್ನು ಸೃಷ್ಟಿ ಆಗ್ಬೇಕಾದ್ರೆ ಇದರಿಂದ ಆಗುವ ಹಾಗೆ ಅಂದ್ರೆ ಭಗವಂತ ಯಾವೆಲ್ಲ ರೀತಿಯ ಕೆಲಸ ಮಾಡ್ತಾನೆ ಅಂತ ನಾವು ಗಮನಿಸಬೇಕು. ಹಾಗಾಗಿ ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದಕ್ಕೆ ಕಾರಣ ಯಾರು? ಭಗವಂತ.
ಇದನ್ನ ಗುರೂಜಿ ಹೇಳ್ತಾ ಇರೋದು. ಹಾಗಾಗಿ ಈ ವಿಚಾರ ಇದೆಯಲ್ಲ, ನಾವು ಸ್ಪಷ್ಟವಾಗಿ ತಿಳ್ಕೊಂಡಿರ್ಬೇಕು. ಏನಂತ? ಭಗವಂತ ಅಂದ್ರೆ ಒಳಗಿರುವ ಪ್ರಾಣಶಕ್ತಿ ಅಂತ. ಆ ಒಳಗಿರುವ ಪ್ರಾಣಶಕ್ತಿಯನ್ನೇ ನಾವು ದೇವರು ಅಂತ ಕರೆದಿರೋದು. ಹಾಗಿರುವ ಪ್ರಾಣಶಕ್ತಿ ಕ್ರಿಶ್ಚಿಯನ್ ಅಲ್ಲಿ ಒಂದು, ಮುಸ್ಲಿಂ ಅಲ್ಲಿ ಒಂದು, ಹಿಂದೂ ಅಲ್ಲಿ ಒಂದು ಅಂತ ಇದೆಯಾ? ಅದು ಒಂದೇ ಶಕ್ತಿ, ಹೌದಾ? ಸೊ ಹಾಗಾಗಿ ಅದಕ್ಕೆ ನೋಡಿ ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ ಅಂತ. ಅಂದ್ರೆ ಆಕಾಶದಲ್ಲಿ ಬಿದ್ದ ಮಳೆಯ ಹನಿ ಭೂಮಿಗೆ ಬಿದ್ದು ನದಿಯ ಮೂಲಕ ಒಂದೇ ಸಮುದ್ರವನ್ನು ಸೇರುವ ಹಾಗೆ ನೀನು ಯಾವುದೇ ರೂಪದಲ್ಲಿ ಪೂಜಿಸು, ಯಾವುದೇ ಭಾವದಲ್ಲಿ ಪೂಜಿಸು, ಅದು ಒಂದೇ ದೇವರನ್ನು ತಲುಪುತ್ತೆ ಅಂತ. ಅಷ್ಟೇ ಆಗಿದೆ ನಮ್ದು ಮತ್ತು ದೇವರ ನಡುವಿನ ಸಂಬಂಧ. ಹಾಗಾಗಿ ನಾವಿನ್ನು ಸಾಧನೆ ದಾರಿಯಲ್ಲಿ ಇಲ್ಲ. ಹಾಗಾಗಿ ನಮ್ಗೆ ನೋಡಿ, ಶ್ರೀಗಂಧದ ಫ್ಯಾಕ್ಟರಿ ಎಲ್ಲೋ ದೂರದಲ್ಲಿದೆ, ನಾವೆಲ್ಲೋ ಇದ್ದೇವೆ, ಪರಿಮಳ ಬರ್ತಾ ಇಲ್ಲ. ಆ ದಾರಿಯಲ್ಲಿ ಹೋಗ್ತಾ ಇದ್ದಿದ್ರೆ ನಮ್ಗೆ ಪರಿಮಳ ಬರ್ತಾ ಇತ್ತು. ಅಂದ್ರೆ ಆ ಶಾಂತಿ ನೆಮ್ಮದಿ ಅನುಭವ ಆಗ್ತಿತ್ತು ಕನಿಷ್ಠ ಪಕ್ಷ ಸ್ವಲ್ಪ. ಅದು ಹತ್ರ ಹತ್ರ ಹೋದಾಗ ಜಾಸ್ತಿ ಜಾಸ್ತಿ. ಸೊ ಹಾಗಾಗಿ ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಹಾಗೆ ಮೊದಲು ನಾವು ತಿಳ್ಕೊಳ್ಬೇಕಾದ ಅರ್ಥ ತಿಳ್ಕೊಳ್ಬೇಕಾದ ಏನಾಗಂದ್ರೆ, ಬಂಧನದಿಂದ ಕಳಚದೆ ಶಾಂತಿ ನೆಮ್ಮದಿ ಇಲ್ಲ. ಸೊ ಬಂಧನವನ್ನು ಕಳಚಿಕೊಳ್ಬೇಕು ಅಂತ ಹೇಳಿ ಆದ್ರೆ ದೇವರು ಬೇಕು. ಯಾಕಂದ್ರೆ ದೇವರು ಮಾತ್ರ ಬಂಧನ ರಹಿತವನು. ಸೊ ಬಂಧನ ರಹಿತನಾಗಿರುವ ದೇವರು ಸಿಗ್ಬೇಕು ಅಂತ ಹೇಳಿ ಆದ್ರೆ ನಾವು ದೇವರ ದಾರಿಯಲ್ಲಿ ಹೋಗ್ಬೇಕು, ಸಾಧನೆ ದೇವರ ದಾರಿಯಲ್ಲಿ ಹೋಗ್ಬೇಕು. ತಪ್ಪನ್ನೋದು ಯಾವುದಿಲ್ಲ, ಮಾಡಿದೆಲ್ಲ ಸರಿ ಹೇಳ್ತಾನೆ. ಅವನಿಗೊಂದು ಆನೆಯನ್ನು ಬಂದ್ರು ಸಹ ಅದು ತಪ್ಪಂತ ಅನ್ಸುದಿಲ್ಲ, ಹೌದಾ? ಯಾವೊಬ್ಬ ಪೊಲೀಸ್ ಅಧಿಕಾರಿಗೆ ಚಿತ್ರಹಿಂಸೆ ಕೊಟ್ಟು ಕೊಂದ್ರು ಸಹ ಅವನಿಗೆ ಅದು ತಪ್ಪಂತ ಅನ್ಸುದಿಲ್ಲ, ನಾನ್ ಮಾಡಿದ ಸರಿ ಇದೆ ಅಂತ ತಿಳ್ಕೊಳ್ತಾನ ಅವನು, ಹೌದಾ? ಸೊ ಹಾಗಾಗಿ ನಮ್ಗೆ ತಪ್ಪಂತ ಅನಿಸ್ತಾ ಇದೆಯಾ ಇಲ್ವೋ ಅನ್ನೋದು ಒಂದು ಕ್ರೈಟೀರಿಯಾ ಅಲ್ಲ. ಭಗವಂತನ ದೃಷ್ಟಿಯಲ್ಲಿ ಸರಿಯೋ ತಪ್ಪು ಅದನ್ನ ನಾವು ನೋಡ್ಬೇಕಾದ್ರೆ. ಹಾಗಾಗಿ ಯಾವಾಗ ನಾವು ದೇವರ ದಾರಿಯಲ್ಲಿ ಮುಂದೆ ಮುಂದೆ ಹೋಗ್ತಾ ಇರ್ತೇವೆ, ನಮ್ಗೆ ಸ್ವ ದೃಷ್ಟಿಯಲ್ಲಿ ತಪ್ಪದು. ನಾವೀಗ ಒಂದು ಪೇಪರ್ ಅಲ್ಲಿ ಏನೋ ಬರಿತೇವೆ, ಬರ್ದು ಆ ಪೆನ್ನು ಬರೆಯುವುದಿಲ್ಲ ಕೊನೆಗೆ. ನಾವೇನ್ ಮಾಡ್ತೇವೆ, ಎಷ್ಟೋ ಹೊತ್ತು ಬರ್ದಿದ್ದೇವೆ, ಈಗ ಪೆನ್ನು ಬರಿತಾ ಇಲ್ಲ, ತೆಗೆದು ಬಿಸಾಡಿ ಬಿಡ್ತೇವೆ, ಹೌದಾ? ಆ ನಮ್ಮ ದೃಷ್ಟಿಯಲ್ಲಿ ತಪ್ಪಲ್ಲ, ಪೆನ್ ಬರಿತಾ ಇಲ್ಲ, ತೆಗೆದು ಡಸ್ಟ್ಬಿನ್ಗೆ ಬಿಸಾಡಿ ಬಿಡ್ತೇವೆ. ಆದ್ರೆ ಡಾಕ್ಟರ್ಸ್ ಹೇಳ್ತಾ ಇರೋದು ಮಹಾ ಅಪರಾಧ ಅಂತ. ಯಾಕಂತ ಹೇಳಿದ್ರೆ ಆ ಪೆನ್ನಿಗೆ ಎಷ್ಟು ನೋವಾಗುತ್ತೆ ಅಂತ. ಇಷ್ಟು ಹೊತ್ತು ನನ್ನನ್ನು ಉಪಯೋಗಿಸಿದ್ದಿ, ಈಗ ಹೇಗೆ ತೆಗೆದು ಬಿಸಾಡ್ತಾ ಇದ್ದೀನಿ ನನ್ನನ್ನ ಅಂತ. ಇದಕ್ಕೆ ಹೇಳೋದು ಮನಸ್ಸು ಸೂಕ್ಷ್ಮವಾಗುವುದು ಅಂತ. ಸೊ ಯಾವಾಗ ನಮ್ಮ ಮನಸ್ಸು ಸೂಕ್ಷ್ಮ ಆಗುತ್ತಾ ಹೋಗುತ್ತೋ ಆಗ ನಮ್ಗೆ ಗೊತ್ತಾಗುತ್ತಾ ಹೋಗುತ್ತೆ ನಾನು ಎಷ್ಟು ದೊಡ್ಡ ಅಪರಾಧಿ ಅಂತ. ಯಾವಾಗ ನಮ್ಗೆ ನಾನು ಅಪರಾಧಿ ಅಂತ ನಿಜವಾಗಿ ಗೊತ್ತಾಗುತ್ತೆ.